Hello everyone, welcome back to my cooking vlog. ಇವತ್ತು ಭಾನುವಾರದ ಸಂಜೆಯಿಂದ ನಾನು ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಹಿಂದಿನ ವಿಡಿಯೋದಲ್ಲಿ ಹೇಳಿದ್ದೆ ಸ್ವಲ್ಪ ತರಕಾರಿ ಹಾಗೆ ಮನೆ ದಿನಸಿ ಐಟಮ್ಸ್ ಎಲ್ಲ ತರಬೇಕು ಅಂತ. ಅಡುಗೆ ಮನೆಯಲ್ಲಿ ಒಂದು ಡೈರಿ ಈ ರೀತಿ ಇಟ್ಕೊಬಿಟ್ಟಿರ್ತೀನಿ. ಯಾವ್ಯಾವ ಬಾಕ್ಸ್ ಖಾಲಿ ಆಗುತ್ತೆ ಅದನ್ನು ಬರೆದು ಬರೆದು ಇಟ್ಕೊಡ್ತಾ ಇರ್ತೀನಿ ಆವಾಗವಾಗ. ತಿಂಗಳು ಕೊನೆಯಲ್ಲಿ ಅಥವಾ ನೆಕ್ಸ್ಟ್ ಮಂತ್ ಸ್ಟಾರ್ಟಿಂಗಲ್ಲಿ ಈ ರೀತಿ ಯಾವ್ದ್ಯಾವ್ದು ಖಾಲಿ ಆಗಿದೆ ಅದನ್ನೆಲ್ಲ ಹೋಗಿ ಹೋಲ್ಸೇಲ್ ಅಂಗಡಿನಲ್ಲಿ ತಂದುಬಿಡೋದಷ್ಟೇ. ಎಲ್ಲರೂ ಮಾಡೋ ಥರನೇ ಮಾಡೋದು. ತುಂಬ ಏನು ಹೋಗಿ ಮಾಲ್ಗಳಲ್ಲಿ, ಸೂಪರ್ ಮಾರ್ಕೆಟ್ಗಳಲ್ಲಿ ಅಲ್ಲೆಲ್ಲ ನಾನು ತರಲ್ಲ. ಯೂಶ್ವಲಿ ಅಲ್ಲೆಲ್ಲ ಇಷ್ಟು ಕಡಿಮೆ ರೇಟಿಗೆ ಸಿಗಲ್ಲ ಅಂತ ನನ್ನ ಅಭಿಪ್ರಾಯ. ಹಾಸನಲ್ಲಿ ಸಂತೆಪೇಟೆಗೆ ಹೋದರೆ ಯಾವ ಅಂಗಡಿಗೆ ಹೋದ್ರೂ ನಿಮಗೆ ಹೋಲ್ಸೇಲ್ ರೇಟ್ನಲ್ಲೇ ಹಾಕ್ಕೊಡ್ತಾರೆ. ಸೊ ನಾನು ತಿಂಗ್ಳಿಗೆ ಒಂದು ಸಲ ಈ ರೀತಿ ಬರ್ದು ಬರ್ದು ಕೊಟ್ಬಿಡ್ತೀನಿ ಪ್ರದೀಪ್ಗೆ, ಅಥವಾ ನಾವು ವೀಕೆಂಡಲ್ಲಾದರೆ ಒಟ್ಟಿಗೆ ಹೋಗಿ ಈ ರೀತಿ ತರ್ತೀವಿ. ಮಂತ್ಲಿ ಬಜೆಟ್ ಕಡಿಮೆ ಎಲ್ಲಿ ಸಿಗುತ್ತೆ ಅಲ್ಲಿ ತೊಗೋಬೇಕು. ಯಾವ ಸೂಪರ್ ಮಾರ್ಕೆಟ್ನಲ್ಲೂ ನಮಗೆ ಹೋಲ್ಸೇಲ್ ರೇಟ್ನಲ್ಲಿ ಅಷ್ಟಾಗಿ ಹಾಕಿ ಕೊಡಲ್ಲ. ಈ ಥರದ್ದೆಲ್ಲ ನಾವು ನಮ್ಮ ತಾಯಂದಿರು ನೋಡೇನೆ ಅಲ್ವಾ ಕಲ್ತಿರೋದು. ಹಾಗೆಯೇ ಬರ್ತಾ ತರಕಾರಿನೂ ಸಹ ಶಾಪಿಂಗ್ ಆಯಿತು. ನಾನು ಮುಂಚೆ ಇದ್ದಿದ್ದು ಹಾಸನಲ್ಲಿ ಚನ್ನಪಟ್ಟಣ ಸರ್ಕಲಲ್ಲಿ ಇದ್ದೆ. ಸೊ ಹಾಗಾಗಿ ಅಲ್ಲೇ ಹೋಗ್ತೀನಿ ಯಾವಾಗ್ಲೂ. ಮಾರ್ಕೆಟಿಗೆ ಅಷ್ಟಾಗಿ ಹೋಗೋದು ಕಡಿಮೆ. ನಾನು ಚನ್ನಪಟ್ಟಣ ಸರ್ಕಲ್ಗೆ ಹೋಗ್ಬಿಟ್ರೆ ಅಲ್ಲಿ ನಂಗೆ ಬೇಕಾಗಿದ್ದ ತರಕಾರಿ 3ರಿಂದ 4 ದಿನಕ್ಕಾಗುವಷ್ಟು ತಂದುಬಿಡ್ತೀನಿ ನಾನು ಯಾವಾಗ್ಲೂ ಹೋಗಿ. ಆನ್ the way ಸ್ವಲ್ಪ ಹೊರಗಡೆ ಹೋಗಿದ್ಮೇಲೆ ಸ್ವಲ್ಪ ಸ್ಟ್ರೀಟ್ ಫುಡ್ ಏನಾದರೂ ತಿನ್ನಲೇಬೇಕಲ್ವ. ಸೊ ಎಲ್ಲ ಲೈಟಾಗಿ ಹೊರಗಡೆನೇ ಮುಗಿಸ್ಕೊಂಡು ನೈಟ್ ಡಿನ್ನರ್ಗೆ ನಾನು ಏನು ತಿನ್ನಲಿಲ್ಲ. ಹಿತೈಷ್ಗೆ ಬೆಳಗ್ಗೆದು ರೊಟ್ಟಿ ಮಿಕ್ಕಿತ್ತು. ಮಿಕ್ಕಿದ ರೊಟ್ಟಿಗೆ ನಾನು ಈ ರೀತಿ ಖಾರ ಎಲ್ಲ ಹಾಕಿ ತುಪ್ಪ ಹಾಕಿ ಸವರಿ ಕೊಡ್ತೀನಿ. ತುಂಬ ಇಷ್ಟಪಡ್ತಾನೆ ಅವನು. ನಮ್ಮ ಅಮ್ಮ ನಾವು ಸ್ಕೂಲಿಂದ ಬಂದಾಗ ಈ ರೀತಿ ಮಿಕ್ಕಿದ ರೊಟ್ಟಿಗೆ ಸ್ವಲ್ಪ ಸಾಂಬಾರು ಪುಡಿ, ಖಾರ ಪುಡಿ, ಉಪ್ಪು, ತುಪ್ಪ ಎಲ್ಲ ಕಲಿಸ್ಬಿಟ್ಟು ರೊಟ್ಟಿಗೆ ಸವರ್ಬಿಟ್ಟು ಕ್ರಿಸ್ಪ್ ಮಾಡಿ ಕೊಡೋರು. ತುಂಬಾ ಇಷ್ಟಪಟ್ಟು ತಿಂತಾಯಿದ್ವಿ. ಸೊ ಅವನಿಗೂ ಸಹ ಇವತ್ತು ಅದನ್ನೇ ಮಾಡಿಕೊಟ್ಟಿದ್ದೀನಿ. ಹಾಗೆಯೇ ಮಾವಿನ ಹಣ್ಣು ತಂದಿದ್ವಿ ಬರ್ತಾ. ಮಾವಿನ ಹಣ್ಣನ್ನು ನಾವು ಯಾವಾಗಲೂ ಹಾಗೇ ಕಟ್ ಮಾಡಿ ತಿನ್ನಲ್ಲ, ಏಕೆಂದರೆ ತುಂಬ ಹೀಟ್ ಆಗುತ್ತೆ ಮಾವಿನ ಹಣ್ಣು ಹಾಗೇ ತಿಂದರೆ. ಸೊ ಹಾಗಾಗಿ ಅದಕ್ಕೊಂದು ಸ್ವಲ್ಪ ಸಕ್ಕರೆ, ಸ್ವಲ್ಪ ಸಕ್ಕರೆ ಅಷ್ಟೇ. ತುಂಬ ಹುಳಿ ಇತ್ತು ಅಂದರೆ ಮಾತ್ರ ನಾನು ಸಕ್ಕರೆ ಮಿಕ್ಸ್ ಮಾಡ್ತೀನಿ, ಇಲ್ಲಾಂದ್ರೇನು ಸಕ್ಕರೆ ಮಿಕ್ಸ್ ಮಾಡಲ್ಲ. ಅದಕ್ಕೊಂದು ಸ್ವಲ್ಪ ಕಾಯಿಸಿ ಆರಿಸಿರೋಂಥ ಹಾಲನ್ನು ಮಿಕ್ಸ್ ಮಾಡಿ ರಸಾಯನದ ಥರ ಮಾಡಿ ಒಂದು ಬೌಲ್ನಲ್ಲಿ ಹಾಕಿ ನಾನು ಸರ್ವ್ ಮಾಡ್ತೀನಿ. ಯಾವಾಗ ಮಾವಿನ ಹಣ್ಣು ತಂದ್ರೂ ನಾವು ಇದೇ ರೀತಿ ತಿನ್ನೋದು. ಹಾಗೆ ಮಾವಿನ ಹಣ್ಣು ತಿಂದು ರೂಢಿನೇ ಇಲ್ಲ. ತಂದಿರೋವಂಥ ತರಕಾರಿನೆಲ್ಲ ಸೆಗ್ರಿಗೇಟ್ ಮಾಡಿ ರಾತ್ರಿನೇ ಸೊಪ್ಪು ಎಲ್ಲನೂ ಎತ್ತಿಟ್ಬಿಟ್ರೆ ಚೆನ್ನಾಗಾಗತ್ತೆ. ನೆಕ್ಸ್ಟ್ ಡೇ ಮಾರ್ನಿಂಗ್ ಬೆಳಗ್ಗೆ ತಿಂಡಿಗೆ ನಾನು ಶಾವಿಗೆ ಉಪ್ಪಿಟ್ಟನ್ನ ಮಾಡಿದ್ದೆ. ಶಾವಿಗೆ ಉಪ್ಪಿಟ್ಟಿಗೆ ಆಲ್ರೆಡಿ ನಾನು ತೋರಿಸಿದ್ದೀನಿ ವೀಡಿಯೋ, ಸೊ ಹಾಗಾಗಿ ಅದನ್ನು ಶೂಟ್ ಮಾಡ್ಕೊಳ್ಳಿಕ್ಕೆ ಹೋಗಲಿಲ್ಲ. ಮಧ್ಯಾಹ್ನಕ್ಕೆ ಹಿಂದಿನ ದಿನ ಫ್ರೆಶ್ಶಾಗಿ ಸೊಪ್ಪೆಲ್ಲ ತಂದಿದ್ನಲ್ಲ, ಚೆನ್ನಾಗಿದೆ ಸೊಪ್ಪೆಲ್ಲ. ಸುಮ್ಮನೆ ಫ್ರಿಜ್ಜಲ್ಲಿ ಏನಕ್ಕೆ ಇಡೋದು, ಅದರಿಂದ ಮಸಪ್ಪು ಮಾಡಿಬಿಡೋಣ ಅಂತ ಅಂದ್ಬಿಟ್ಟು ಇಲ್ಲಿ ಮೊಸಪ್ಪು ಸಾರಿಗೆ ಎಲ್ಲ ರೆಡಿ ಮಾಡ್ಕೋತಾ ಇದ್ದೀನಿ. ಕುಕ್ಕರ್ಗೆ ಅರ್ಧ ಕಪ್ ಬೇಳೆ ಹಾಕ್ಕೊಂಡಿದ್ದೀನಿ. ಇಲ್ಲಿ ಮಿಕ್ಸ್ ಸೊಪ್ಪು ತೊಗೊಂಡಿದ್ದೀನಿ ನಾನು. ಪಾಲಕ್ ಸೊಪ್ಪು, ಸಬ್ಸಿಗೆ ಸೊಪ್ಪು, ದಂಟಿನ ಸೊಪ್ಪು, ಹಾಗೆ ಮೆಂತ್ಯ ಸೊಪ್ಪು, 4 ರೀತಿ ಸೊಪ್ಪನ್ನು ನಾನು ಹಾಕ್ತಾಯಿದ್ದೀನಿ. ಬರೀ ಒಂದೇ ಥರದ ಸೊಪ್ಪಿನಲ್ಲೂ ಸಹ ಮಾಡ್ಬೋದು. ಎಲ್ಲ ಒಂದೊಂದು ಕಂತೆ ಈ ರೀತಿ ಹಾಕ್ಕೊಂಡ್ರೆ ಚೆನ್ನಾಗಿ ಬರುತ್ತೆ ಟೇಸ್ಟು.
ಪಾಲಕ್ ಸೊಪ್ಪು ಹಾಗೆ ನೋಡಿ ದಂಟನ್ ಸೊಪ್ಪನ್ನ ನಾನು ಸ್ವಲ್ಪ ಜಾಸ್ತಿ ಹಾಕ್ತಾಯಿದ್ದೀನಿ. ಪಾಲಕ್ ಸೊಪ್ಪು ಮತ್ತು ಸಬ್ಸಿಗೆ ಸೊಪ್ಪು, ಮೆಂತ್ಯ ಸೊಪ್ಪೆಲ್ಲ ಬರೀ ಒಂದೊಂದು ಕಟ್ಟಾಗುವಷ್ಟು ಹಾಕಿದ್ದೀನಿ. ಸೊಪ್ಪೆಲ್ಲ ಸ್ವಲ್ಪ ದಪ್ಪ ದಪ್ಪದಾಗಿ ಕಟ್ ಮಾಡಿ ಬೇಳೆ ಒಟ್ಟಿಗೆ ಮಿಕ್ಸ್ ಮಾಡಿದ್ದೀನಿ. ಹಾಗೆಯೇ ಇದಕ್ಕೆ ಟೊಮ್ಯಾಟೊ, ಈರುಳ್ಳಿ, ಒಂದು 5ರಿಂದ 6 ಎಸಳು ಬೆಳ್ಳುಳ್ಳಿ, ಖಾರಕ್ಕೆ ಒಂದು 3ರಿಂದ 4 ಹಸಿರು ಮೆಣಸಿನ್ಕಾಯಿ ಸೇರಿಸ್ತಾ ಇದ್ದೀನಿ. ಕೆಲವರು ಖಾರದ ಪುಡಿ ಹಾಕಿನೂ ಸಹ ಮಸಪ್ಪು ಸಾರು ಮಾಡ್ತಾರೆ. ನಾನಿಲ್ಲಿ ಹಸಿರು ಮೆಣಸಿನ್ಕಾಯಿನ ಹಾಕ್ತಾಯಿದ್ದೀನಿ. ಒಂದು ಅರ್ಧ ಹಿಡಿ ಆಗೋಷ್ಟು ಕಾಯಿ ತುರಿಯನ್ನು ಸಹ ಸೇರಿಸಿ ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಿ ಜಸ್ಟ್ ಒಂದೇ ಒಂದು ವಿಸಿಲ್ ಕೊಟ್ಟು ಬೇಯಿಸಿ ಇಟ್ಕೊಳ್ಳಿ. ತುಂಬ ಏನು ಮೆತ್ತಗಾಗಬೇಕು ಅಂತೇನಿಲ್ಲ. ಆನಂತರ ಇದನ್ನು ಹೇಗೆ ಇದ್ರೂ ನಾವು ಮಿಕ್ಸಿ ಜಾರ್ಗೆ ಹಾಕಿ ಸ್ವಲ್ಪ ಗ್ರೈಂಡ್ ಮಾಡ್ತೀವಲ್ವ, ಸ್ವಲ್ಪ ಒಂದೇ ಒಂದು ವಿಸಲ್ ಸಾಕು. ಈ ರೀತಿ ಒಂದು ವಿಷಲ್ ಕೊಟ್ಟು ಬೇಯಿಸ್ಕೊಂಡಿದ್ದನ್ನು ಬಸ್ತಿಟ್ಕೋತಾ ಇದ್ದೀನಿ ನಾನು. ಹ್ಯಾಂಡ್ ಬ್ಲೆಂಡರ್ ಏನಾದರೂ ಇದ್ದರೆ ಅದರಲ್ಲೇ ಬ್ಲೆಂಡ್ ಮಾಡ್ಕೊಬಿಡಿ ಅಲ್ಲೋ, ಅಥವಾ ಮಸಿಯೋದು ಇರುತ್ತೆ ನೋಡಿ, ಬೇಳೆ ಮಸಿಯೋದೆಲ್ಲ, ಅದಿದ್ರೂ ಸಹ ಅದರೊಟ್ಟಿಗೆ ಮಸ್ತಿಟ್ಕೋಬೋದು. ಆದರೆ ನಾನು ಅವೆರಡೂ ಇಲ್ಲ ನನ್ನ ಹತ್ರ, ಹಾಗಾಗಿ ನಾನು ಸ್ವಲ್ಪ ಮಿಕ್ಸರ್ ಜಾರಿಗೆ ಹಾಕಿ ಒಂದೇ ಒಂದು ಪಲ್ಸ್ ಗ್ರೈಂಡ್ ಮಾಡ್ಕೋತೀನಿ ಅಷ್ಟೇ. ತುಂಬ ಏನು ನುಣ್ಣಗಾಗೋವರೆಗೂ ಏನು ರುಬ್ಬಬೇಕು ಅಂತೇನಿಲ್ಲ. ಈ ರೀತಿ ಬಸ್ತಿಟ್ಕೊಂಡಿದ್ದಂಥ ಸೊಪ್ಪು ಬೇಳೆ ಎಲ್ಲನೂ ಸಹ ಹಾಕ್ಬಿಟ್ಟು ಇದಕ್ಕೆ ಸಾಂಬಾರು ಪುಡಿ ಹಾಕ್ತಾಯಿದ್ದೀನಿ. ಮಸಾಲೆ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿರ್ತೀವಲ್ಲ, ಧನಿಯಾ ಕಾಳಿನ ಪುಡಿ, ಅದನ್ನು ಒಂದು 3 ಸ್ಪೂನ್ ಆಗುವಷ್ಟು ಹಾಕಿ ನೋಡಿ, ಜಸ್ಟ್ ಒಂದೇ ಒಂದು ರಿವರ್ಸ್ ಪಲ್ಸ್ನಲ್ಲಿ ಒಂದೇ ಒಂದು ಸಲ ಮಿಕ್ಸ್ ಮಾಡಿಕೊಂಡು ಈ ರುಬ್ಬಿರೋ ಅಂಥದ್ದನ್ನು ಬಸ್ತಿಟ್ಕೊಂಡಿರೋ ಅಂಥ ನೀರಿಗೆ ಹಾಕಿ ಮಿಕ್ಸ್ ಮಾಡಬೇಕು ಚೆನ್ನಾಗಿ. ಹದ ನೋಡ್ಕೊಳ್ಳಿ, ನಿಮಗೆ ಕನ್ಸಿಸ್ಟೆನ್ಸಿ ಗಟ್ಟಿ ಇದ್ದರೆ ಗಟ್ಟಿ ಇಟ್ಕೋಬೋದು, ಸ್ವಲ್ಪ ತೆಳುವಾಗಿ ಬೇಕಾದ್ರೂ ಮಾಡ್ಕೋಬೋದು. ನಿಮಗೆ ಅನ್ನಕ್ಕೆ ಮುದ್ದೆಗೆ ಯಾವ ರೀತಿ ಕನ್ಸಿಸ್ಟೆನ್ಸಿ ನಿಮಗೆ ಬೇಕೋ ಹಾಗಿಟ್ಕೊಳ್ಳಿ. ನಾನು ಸ್ವಲ್ಪ ತೆಳುವಾಗೇ ಮಾಡ್ತೀನಿ, ಗಟ್ಟಿ ಸಾಂಬಾರು ನಮ್ಮ ಮನೆಯಲ್ಲಿ ಅಷ್ಟು ಇಷ್ಟಪಡಲ್ಲ ಯಾರೂ. ಹಾಗಾಗಿ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಒಂದು ಕುದಿ ಬರೋವರೆಗೂ ಚೆನ್ನಾಗಿ ಬೇಯಿಸಬೇಕು ಅಷ್ಟೇ. ಮಸಪ್ಪು ತುಂಬಾ ಈಸಿಯಾಗಿ ರೆಡಿ ಆಗಿಬಿಟ್ಟಿರುತ್ತೆ ಆ್ಯಂಡ್ ತುಂಬ ಆರೋಗ್ಯಕ್ಕೂ ಒಳ್ಳೆಯದು. ಸಬ್ಸಿಗೆ ಸೊಪ್ಪು ಎಲ್ಲ ಹಾಕಿರ್ತೀವಲ್ವ, ತುಂಬ ಟೇಸ್ಟಿಯಾಗಿರುತ್ತೆ. ಬರೀ ಸಬ್ಸಿಗೆ ಸೊಪ್ಪು ಅಂದರೆ ಕೆಲವರು ಅದ್ರ ಸ್ಮೆಲ್ಗೆ ಅಷ್ಟು ಇಷ್ಟಪಡಲ್ಲ. ಆದರೆ ಮಸಪ್ಪಲ್ಲಿ ಸಬ್ಸಿಗೆ ಸೊಪ್ಪೊಂದು ಸ್ವಲ್ಪನೂ ಸಹ ಸ್ಮೆಲ್ ಇರಲ್ಲ, ತುಂಬಾ ಚೆನ್ನಾಗಿರುತ್ತೆ. ಆ್ಯಂಡ್ ಫೈನಲ್ ಆಗಿ ಇದಕ್ಕೊಂದು ಒಗ್ಗರಣೆನೂ ಸಹ ಪ್ರಿಪೇರ್ ಮಾಡ್ಕೋತಾ ಇದ್ದೀನಿ. ಇಲ್ಲಿ ಇಂಗು, ಸಾಸಿವೆ, ಜೀರಿಗೆ, ಒಣಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ, ಹಾಗೆಯೇ ಫೈನಲಾಗಿ ಒಂದು ಸ್ವಲ್ಪ ಕರಿಬೇವಿನ ಸೊಪ್ಪನ್ನು ಹಾಕ್ಬಿಟ್ಟು ಬಿಸಿ ಬಿಸಿ ಒಗ್ಗರಣೆನ ಈ ಮಸಪ್ಪಿಗೆ ಹಾಕಿ ಒಂದು ಕುದಿ ಚೆನ್ನಾಗಿ ಕುದಿಸ್ಕೋಬೇಕು. ಯಾಕೆಂದರೆ ಸಾಂಬಾರು ಮಸಾಲೆ ಪುಡಿ ಎಲ್ಲ ಹಾಕಿರ್ತೀವಲ್ವ ನಾವು, ಅದೆಲ್ಲ ಹಸಿ ಹಸಿ ಹಾಗೇ ಇರುತ್ತೆ. ಒಂದು ಕುದಿ ಕುದ್ರೆ ಚೆನ್ನಾಗಿರುತ್ತೆ. ನೋಡಿ ಇವಾಗ ಕುದೀತಾ ಇದೆ. ಇಷ್ಟು ಕುದಿಸ್ಕೊಂಡ್ರೆ ಸಾಕು. ಮುಚ್ಚಳ ಮುಚ್ಚಿ ಇಡಿ, ಬಿಸಿ ಬಿಸಿ ಮುದ್ದೆ ಜೊತೆಗೋ ಅನ್ನದ ಜೊತೆಗೋ ಸರ್ವ್ ಮಾಡಿ, ತುಂಬಾ ಚೆನ್ನಾಗಿರುತ್ತೆ. ನಾನು ಯಾವಾಗಲೂ ಸ್ವಲ್ಪ ಮುದ್ದೆ ಮಾಡೋದು ಕಡಿಮೆನೇ, ಯಾವಾಗಲೂ ಹೇಳ್ತಾ ಇರ್ತೀನಿ ನಾನು. ಆದರೆ ರಾಗಿ ರೊಟ್ಟಿ, ರಾಗಿ ದೋಸೆ ಎಲ್ಲ ಮಾಡ್ತಾಯಿರ್ತೀನಿ. ಹಾಗಾಗಿ ಇವತ್ತೂ ನಾನು ಸ್ವಲ್ಪ ರೈಸ್ನೇ ಮಾಡ್ಕೊಂಡಿದ್ದೆ ಮಧ್ಯಾಹ್ನಕ್ಕೆ. ತುಂಬ ಚೆನ್ನಾಗಿತ್ತು, ಟೇಸ್ಟಿಯಾಗಿತ್ತು. ನೀವು ಒಂದು ಸಲ ಟ್ರೈ ಮಾಡಿ ನೋಡಿ. ಮಿಕ್ಸ್ ಸೊಪ್ಪಿನ ಸಾರು ತುಂಬಾ ಚೆನ್ನಾಗಿರುತ್ತೆ. ಮಸಪ್ಪು ಹೇಗೆ ಬಂತು ಅಂತ ನನಗೆ ತಿಳಿಸಿ. ನಾನು ಸಿಗ್ತೀನಿ ಮತ್ತೆ ಇನ್ನೊಂದು ವೀಡಿಯೋದಲ್ಲಿ. ಅಲ್ಲಿವರೆಗೆ ಟೇಕ್ ಕೇರ್.